ಎನ್ ಸಿ I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
N C I B ನ್ಯೂಸ್ಗೆ ಸ್ವಾಗತ. ಹೊಸ ವರ್ಷ ಶುಭಾಶಯಗಳು. ವಿಜಯಪುರ ಜಿಲ್ಲೆಯ ಅಖಂಡ ಕರ್ನಾಟಕ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಅರವಿಂದ್ ಕುಲಕರ್ಣಿ ಅವರ ನೇತೃತ್ವದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿದರು. ಬಸವನ ಬಾಗೇವಾಡಿ ತಾಲೂಕಿನ ಹೂವಿನ ಇಬ್ಬರಿ ಗ್ರಾಮದಲ್ಲಿ ಮಲ್ಲಯ್ಯನ ಗುಡಿಯಲ್ಲಿ ಅತ್ತೆಯ ಮಾಧ್ಯಮ ದೋಸ್ತಿ ಉದ್ದೇಶಿಸಿ ಮಾತನಾಡಿದಂತಹ ಅಖಂಡ ಕರ್ನಾಟಕ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಅರವಿಂದ್ ಕುಲಕರ್ಣಿ ಅವರು, ಬರ್ಮಾ ದೇಶದಿಂದ ತೊಗರಿ ಆಮದು ಮಾಡಿಕೊಂಡು ರೈತರನ್ನು ಹಾಳು ಮಾಡುತ್ತಿರುವ ಕೇಂದ್ರ ಸರ್ಕಾರದ ರೈತ ವಿರೋಧಿ ದಕ್ಷಿಣಿಗೆ ಅಖಂಡ ಕರ್ನಾಟಕ ರೈತ ಸಂಘ ಖಂಡನೆ. ಭಾರತದಲ್ಲಿ ಸಾಕಷ್ಟು ರೈತರು ತೊಗರಿ ಬೆಳೆ ಬೆಳೆಯುತ್ತಿದ್ದಾರೆ. ವಿಶೇಷವಾಗಿ ಕರ್ನಾಟಕ ಕರ್ನಾಟಕದ ಕಲಬುರಗಿ, ವಿಜಯಪುರ ಜಿಲ್ಲೆಯಲ್ಲಿ ಹೆಚ್ಚಿನ ತೊಗರಿ ಬೆಳೆದಿದ್ದಾರೆ. ನಮ್ಮ ರೈತರು ಬೆಳೆದ ತೊಗರಿಯನ್ನು ಕೇಂದ್ರ ಸರ್ಕಾರ ಈಗ ಮಾರುಕಟ್ಟೆಗೆ ದರ ನಿಗದಿಪಡಿಸಿ ರೈತರಿಂದ ಖರೀದಿಸಿ ರೈತರನ್ನು ಆರ್ಥಿಕವಾಗಿ ಸಬಲರನ್ನಾಗಿ ಮಾಡುವುದನ್ನು ಬಿಟ್ಟು ವಿದೇಶದಿಂದ ಬರ್ಮಾ ದೇಶ ತೊಗರಿ ಆಮದು ಮಾಡಿಕೊಂಡು ತಮ್ಮ ದೇಶದ ರೈತರನ್ನು ನಮ್ಮ ದೇಶದ ರೈತರನ್ನು ಕೇಂದ್ರ ಸರ್ಕಾರದ ಮೂಲೆ ಗುಂಪು ಮಾಡಲು ಹೊರಟಿದೆ. ಇದು ಇದು ಕೇಂದ್ರ ಸರ್ಕಾರ ರೈತ ವಿರೋಧ ನೀತಿಯಾಗಿದೆ ಎಂದು ಅಖಂಡ ಕರ್ನಾಟಕ ರೈತ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾ ವರದಿ ಮೆಹಬೂಬ್ ಬಾಷಾ, ಮನಕೋಳಿ.
ಇದೇ ಸರ್ಕಾರದ ಬೆಲೆ ಇರ್ಬೋದು, ಇವತ್ತು ವೈನ್ ವೈನ್ ರೇಟ್ ಇರ್ಬೋದು, ಕ ಬೆಲ್ಲದ ರೇಟ್ ಇರ್ಬೋದು, ಸಕ್ಕರೆ ರೇಟ್ ಇರ್ಬೋದು, ಯಾವುದಿದ್ರೂ ಒಂದು ಫಿಕ್ಸ್ ರೇಟ್ ಅದ. ಈ ರೈತರ ಬೆಳೆಗೆ ಯಾಕೆ ಫಿಕ್ಸ್ ರೇಟ್ ಇಲ್ಲ? ರೈತರಿಗೆ ಒಮ್ಮೆ ಹನ್ನೆರಡು ಸಾವಿರ ರೇಟ್ ಇರ್ತದೆ, ಒಮ್ಮೆ ಒಂದು ಐದು ಸಾವಿರ ಕಮ್ಮಿ ಆಗ್ತದೆ ಕ್ವಿಂಟಲ್ಗೆ. ಇದ್ರ ಅರ್ಥ ಏನು? ಇದು ಎಲ್ಲಿ ಹೋಗ್ತದೆ ನಡ್ಬರ್ಕಿನ ಲಾಭ? ಸರ್ಕಾರಕ್ಕೆ ಹೋಗ್ತದೋ ಏನು ಎಲ್ಲ ಶಾಸಕರಿಗೆ ಹೋಗ್ತದೋ ಮಿನಿಸ್ಟ್ರಿಗೆ ಹೋಗ್ತದೋ ಗೊತ್ತಿಲ್ಲ. ಇದು ರೈತರ ಮಾತು ಹೊಟ್ಟೆ ಹೊಡೆದು ಯಾರೋ ಬದುಕ್ತಂಥ ಕೆಲಸ ಹಿನ್ನೆಲೆಯಾಗಿ ಮಾಡ್ತಾ ಇದ್ದಾರೆ. ಅದು ಆಗಬಾರ್ದು. ರೈತರಿಗೆ ಒಳ್ಳೆ ಬೆಂಬಲ ಬೆಲೆ ಸಿಗಬೇಕು ಅಂತಕ್ಕಂಥ ಮತ್ತು ಒಂದು ವೇಳೆ ಇದು ಬೆಂಬಲ ಬೆಲೆ ಸಿಗ್ಲಿಕ್ಕಂದ್ರೆ ನಾವು ಎಲ್ಲ ರೈತರನ್ನ ಒಗ್ಗೂಡಿಸ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ನೀರು ಸರಿಯಾಗಿ ಹರಿಸ್ಲಿಲ್ಲ ಅಂದ್ರೆ ಆಲ್ಮಟ್ಟಿ ನೀರಾವರಿ ಆಫೀಸನ್ನು ಮುತ್ತಿಗೆ ಹಾಕಂಥ ಕೆಲಸ ಮಾಡ್ತೇವೆ. ಯಾಕಂದ್ರೆ ಈ ಈ ಇದನ್ನು ಹೇಳಬಾರ್ದು, ನಿಮ್ಗೆ ಅಲಾಟ್ಮೆಂಟ್ ಇಲ್ಲ, ನಿಮ್ಮ ನಮ್ಮ ಜಿಲ್ಲೆಯಲ್ಲಿ ಇದ್ಕೊಂಡು ನಮಗೆ ಅಲಾಟ್ಮೆಂಟ್ ನಮಗೆ ನೀರು ಕೊಡಲ್ಲ ಅಂದ್ರೆ ಇದು ಯಾವ ನ್ಯಾಯ? ಇದನ್ನು ದಯವಿಟ್ಟು ಪರಿಗಣಿಸಬೇಕು. ಪತ್ರಿಕಾ ಮಾಧ್ಯಮ ಮುಖಾಂತರ, ಬಂಧುಗಳ ಮುಖಾಂತರ ಈ ಹೇಳಿಕೆಯನ್ನು ನೀಡ್ತಾ ಇದ್ದೇನೆ. ಈ ರೈತರಿಗೆ ನೀಡ್ತಕ್ಕಂಥ ನೀರು ನೇ ಹರಿದು ಹೋಗುತ್ತಂಥ ನೀರನ್ನು ಹೊಲಗಳ ಮುಖಾಂತರ ಹರಿದು ಹರಿಸ್ರಿ, ಅದು ಕಾಲುವೆಗಳ ಮುಖಾಂತರ ಹರಿಸ್ರಿ, ಹಳ್ಳಕೊಳ್ಳಗಳ ಮುಖಾಂತರ ಹರಿಸ್ರಿ, ಬಾವಿ ಬೋರ್ಗಳ ಮುಖಾಂತರ ಹರಿಸ್ರಿ. ಅಂದ್ರೆ ಇಲ್ಲಿ ನೀರಾವರಿ ವ್ಯವಸ್ಥೆ ಚಲೋ ಆಗ್ತದೆ. ಇಲ್ಲಿಲ್ಲಂದ್ರೆ ನಾವು ಬೇಸಿಗೆಯಲ್ಲಿ ಮತ್ತಿಷ್ಟು ನೀರಿನ ಹಾಹಾಕಾರ ಈ ಜಿಲ್ಲೆಯಲ್ಲಿ ಆಗ್ತದೆ. ಯಾಕಂದ್ರೆ ಬರಗಾಲ ಪೀಡಿತ ಜಿಲ್ಲೆ. ಅದಕ್ಕಾಗಿ ದಯವಿಟ್ಟು ಈ ಪತ್ರಿಕೆ ಮುಖಾಂತರ ಹೇಳಿಕೆಯನ್ನು ನೀಡ್ತಾ ಇದ್ದೇನೆ. ಅಧಿಕಾರಿಗಳು ಸರ್ಕಾರಕ್ಕೆ ಮನವರಿಕೆ ಮಾಡಬೇಕು. ಈ ನೀರನ್ನು ನಾವು ಹೆಚ್ಚುವರಿ ಅಲ ಅಲಾಟ್ಮೆಂಟ್ ಇರಲಿಲ್ಲ ಅಂದರೂ ಕೂಡ ಮಾನವೀಯತೆ ದೃಷ್ಟಿಯಿಂದ ನೀಡಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ನೋಡಿದ್ರೆ ತೊಗರಿ ಮೊದಲ ಪ್ರತಿ ಕ್ವಿಂಟಲ್ ತೊಗರಿಗೆ ಹನ್ನೆರಡು ಸಾವಿರ ರೂಪಾಯಿ ಇತ್ತು, ಅಂದ್ರೆ ಸುಮಾರು ಆರು ತಿಂಗಳಿಂದ.
ಯಾವ ಸೀಸನಲ್ಲಿ ಯಾವ ಬೆಳೆಗಳ ಬೆಳೆಗಳು ಬರ್ತಾವು, ಯಾವ ಸಂದರ್ಭದಲ್ಲಿ ಎಷ್ಟು ರೇಟ್ ಫಿಕ್ಸ್ ಮಾಡ್ಬೇಕನ್ನೋದು ಕನಿಷ್ಠ ಜ್ಞಾನ ಇಲ್ಲ ಇವರಿಗೆ ಕೇಂದ್ರ ಸರ್ಕಾರಕ್ಕೆ. ಏಳೆಂಟು ತಿಂಗಳಿಂದ ಹನ್ನೆರಡು ಸಾವಿರ ಅಲ್ಲ, ಇಪ್ಪತ್ತು ಸಾವಿರ ಮಾಡಿದ್ರು ಅಷ್ಟೇ, ಇಪ್ಪತ್ತೈದು ಸಾವಿರ ತೊಗರಿನೇ ರೈತರ ಬಳಿ ಇರಂಗಿಲ್ಲ, ಸೀಸನ್ ಇರಂಗಿಲ್ಲ. ಅವಾಗ ಎಷ್ಟು ಮಾಡಿದ್ರೆ ರೈತರ ತೊಗರಿ ಇರ್ತದೆ, ಕೊಡೋಕ್ಕಾಕೈತಿ? ಇದು ಸುಮ್ಮನೆ ಮೂಗಿ ತುಪ್ಪ ಒರೆಸಂಥ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅವಾಗಿರ್ತಕ್ಕಂಥ ಹನ್ನೆರಡು ಸಾವಿರ ಈಗ ಯಾಕಿಲ್ಲ ಅಂದ್ರೆ ರೈತರು ಇವತ್ತ ರಾಶಿ ಮಾಡ್ತಾ ಇದ್ದಾರೆ, ತೊಗರಿ ಇವತ್ತು ಮಾರುಕಟ್ಟೆ ಬರ್ತದ. ಈ ಸದ್ಯ ಹೆಚ್ಚಿಗಿದ್ರೆ ನಾವು ಸರ್ಕಾರಕ್ಕೆ ಇದು ಬರ್ಡನ್ ಆಕೈತಿ, ಹೆಚ್ಚುವರಿ ಹಣ ತಿಕ್ಕೊಂಡು ಹೇಳಿ ಈಗ ದಿಢೀರ್ನೆ ಏಳು ಸಾವಿರದ ಐನೂರ ಐವತ್ತು ರೂಪಾಯಿ ಪ್ರತಿ ಕ್ವಿಂಟಲ್ ತೊಗರಿಗೆ ದರ ನಿಗದಿ ಮಾಡಿರೋದು ಇದು ಸಂಪೂರ್ಣ ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು. ಯಾರ ಒಂದು ಸಲಹೆ ತಗೊಂಡು ಇವ್ರು ಈ ರೀತಿ ನಿರ್ಧಾರ ತಗೋತಾರ ಸರ್ಕಾರ ಒಂದು ನಮಗೊಂಥರ ವಿಚಿತ್ರ ಅನ್ನಿಸ್ತದೆ. ಯಾಕಿದು ಈ ರೀತಿ ಯಾರು ಸಲಹೆ ಕೊಡ್ತಾರೆ ಇವರಿಗೆ? ಅವಾಗ ಯಾಕೆ ಹನ್ನೆರಡು ಸಾವಿರ ಮಾಡಿದ್ರಿ, ಈಗ ಯಾಕೆ ಏಳು ಸಾವಿರದ ಐನೂರ ಐವತ್ತು ಮಾಡ್ತೀರಿ? ಯಾವೊಬ್ಬ ವ್ಯಕ್ತಿಗೆ ಹೊಟ್ಟೆ ಹಸ್ತಿರ್ತದೋ ಆವ ಸಂದರ್ಭದಲ್ಲಿ ಊಟ ಕೊಟ್ಟರು ಊಟ ಹೋಕ್ಕೈತಿ, ಹೊಟ್ಟೆ ತುಂಬಿದ ನಂತರ ನೀವು ಅಮೃತ ಕೊಟ್ಟರು ಉಣ್ಣಕ್ಕಾಗಂಗಿಲ್ಲ. ಹಂಗೆ ರೈತರ ಮೇಲೆ ಬೆಳೆ ಇದ್ದಾಗ ದರ ಹೆಚ್ಚಿಗೆ ಮಾಡಬೇಕೇ ವನ ವಿನ ಯಾವುದೋ ಒಂದು ರೂಪ ಒಂದು ಕಾಳ ಸಹಿತ ರೈತರಲ್ಲಿ ಇರದ ಸಂದರ್ಭದಲ್ಲಿ ಇವತ್ತು ನೀವು ಹನ್ನೆರಡು ಸಾವಿರ ಮಾಡಿದೆ, ಹದಿನೈದು ಸಾವಿರ ಮಾಡಿದೆ ಅಂದ್ರೆ ಇದು ಅರ್ಥ ಏನು? ಅಂದ್ರೆ ಅವಾಗೂ ಕೂಡ ನಾವು ಹೇಳ್ಕೊಳಿಕ್ಕಿವ್ರಿ ಅಷ್ಟೇ. ಇದು ಏ ನಾವು ಇಷ್ಟು ಪ್ರತಿ ಕ್ವಿಂಟಲ್ ಇಷ್ಟು ನಾವು ಮಾಡಿದ್ದೇವೆ, ರೈತರು ಉದ್ಧಾರ ಆಗಿಬಿಟ್ರು ಅಂತ ತಿಳ್ಕೊಂಡು ಸುಮ್ಮನೆ ಬೊಂಬಡ ಹೊಡ್ಕೊಂತ ಕೆಲಸ ಇದು ಸರ್ಕಾರಗಳು ಮಾಡ್ತಕ್ಕಂಥದ್ದು. ಯಾವ ರೈತ ಉದ್ಧಾರ ಆಗ್ಯದನ್ನ ಹೇಳ್ರಿ? ನೀವು ಸರ್ಕಾರ ಕೊಟ್ಟಿರ್ತಕ್ಕಂಥ ಬೆಂಬಲ ಬೆಲೆಗೆ ಅವರು ತೊಗರಿ ಇರ್ಬೋದು, ಇವತ್ತ ಸೂರ್ಯಕಾಂತಿ ಇರ್ಬೋದು, ಇನ್ನಿತರ ಬೆಳೆ ಮಾರಾಟ ಮಾಡಿ ಯಾವ ರೈತ ಸಾಲದಿಂದ ಮುಕ್ತರಾಗಿ ಅಂತಕ್ಕಂಥ ಸರ್ಕಾರ ಸ್ಪಷ್ಟಪಡಿಸಲಿ.